ದಿನಗೂಲಿ ನೌಕರರ ಗೋಳು ಕೇಳೋರ್ ಯಾರು? ಕಳೆದ ಹತ್ತು ವರ್ಷಗಳಿಂದ ಪಿಎಫ್ ಹಣ ಸಂದಾಯ ಆಗಿಲ್ಲ ಸಾರ್. ವಿಜಯನಗರ ಕೇಂದ್ರ ಪುರಾತತ್ವ ಇಲಾಖೆಯಲ್ಲಿ ಏನಾಗ್ತಿದೆ ಹಾಗಾದ್ರೆ? ಎರಡ್ ಸಾವಿರದ ಇಪ್ಪತ್ತೆರಡರ ನಾಲ್ಕು ತಿಂಗಳ ಸಂಬಳವೇ ಪಾವತಿ ಮಾಡಿಲ್ಲ, ಸಂಬಳವೇ ಕೊಟ್ಟಿಲ್ಲ, ಸ್ಯಾಲರಿನೇ ಕೊಟ್ಟಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ ತಿಂಗಳ ಬಾಕಿ ವೇತನವನ್ನ ಕೊಟ್ಟಿಲ್ಲ. ಪಾಪ ಬಡವರವರು, ಅದರಿಂದಲೇ ಹೊಟ್ಟೆಪಾಡವರದ್ದು. ಗುತ್ತಿಗೆದಾರರು ಮತ್ತು ಅಧಿಕಾರಿಗಳ ಜಗಳದಿಂದಾಗಿ ಬಡಪಾಯಿ ನೌಕರರು ಬಲಿಯಾಗ್ತಾ ಇದ್ದಾರೆ, ಬಲಿಪಶುಗಳಾಗ್ತಾ ಇದ್ದಾರೆ. ಹೊಸಪೇಟೆ ಹಂಪಿಯ ತೋಟಗಾರಿಕೆ ವಿಭಾಗದಲ್ಲಿ ಈ ಅವ್ಯವಸ್ಥೆ, ದಿನಗೂಲಿ ನೌಕರರ ತೊಂದರೆ ಸರಿಪಡಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ನೋಡಿ, ಅಮ್ಮ ಒಬ್ರು ಮಾತಾಡ್ತಿದ್ದಾರೆ, ಏನ್ ಹೇಳಿದ್ದಾರೆ ನೋಡೋಣ.
ನಾವು ಅರ್ಧ ಯಾವುದು ಮಾಸ್ಟರ್ಲಾಗ ಮಾಡ್ತಾ ಇದೀವಿ ಅರ್ಧ. ಈಗ ಅರ್ಧ ಬಂದು ಎರಡ್ ಸಾವಿರದ ಹದಿನೆಂಟರಲ್ಲಿದ್ದ ನಮಗೆ ಕಾಂಟ್ರಾಕ್ಟ್ ಅಂತ ಕಾಂಟ್ರಾಕ್ಟ್ ಬೇಸಿಗೆ ಸೇರ್ಸಿವಿ ಅಂತ ಹೇಳ್ತಾರೆ ಒಬ್ರು.
ಮೂವತ್ತಾರು ಜನ ಲೇಬರ್ನ ತುಂಬಿಸ್ಕೊಂಡು ಸೂಪರಿಂಟೆಂಡೆಂಟ್ ಅವರು ಮೇಡಮ್ ಅವ್ರದ್ದು ಐದು ವರ್ಷದ್ದು ಪೇಮೆಂಟ್ ವಿತ್ ಪಿ ಎಫ್ ಇಂದ ಕೊಡ್ತೀವಿ. ರೆಗ್ಯುಲರ್ ನಿಮ್ ಕೆಲಸನೇ ಇರ್ತೈತಿ.
ಎ ಎಸ್ ಎಲ್ ಇನ್ನೂರ ಐವತ್ತರಿಂದ ಮುನ್ನೂರು ಜನಕ್ಕೆ M T S M T S by one thirty ಕೊಟ್ಟಿದ್ದಾರೆ. ನಮಗೆ ಮೂವತ್ತಾರು ಜನಕ್ಕೆ ಏನೋ ಒಂದು ಕೆಲಸನೇ ಇಲ್ಲ, ಬೆನಿಫಿಟ್ ಇಲ್ಲ, ಏನೂ ಇಲ್ಲ. ಈಗ ಒಂದೇ ಸರಿ ಕೆಲಸನೇ ಇಲ್ಲ ಅಂತ ಬ್ರೇಕ್ ಹಾಕಿದ್ದಾರೆ ಸರ್. ಈಗ ಒಂದನೇ ತಾರೀಕಿಂದ ಇವತ್ತಿನ ನಾಲ್ಕು ದಿವಸ ಆಯ್ತು, ನಮ್ಗೆ ಕೆಲಸನೇ ಇಲ್ಲ ಅಂತ ಹೇಳ್ತಿದ್ದಾರೆ.
ಎಷ್ಟು ದಿನದಿಂದ ಇದು ಮಾಡಕತ್ತೀವಿ?
ನಾವು ಇಲ್ಲೇ ಕುತ್ಕೊಂಡಿದೀವಿ, ಯಾರು ಏನು ನಮ್ಮನ್ನ ಕೇಳ್ತಾ ಇಲ್ಲ, ಕೆಲಸ ಇಲ್ಲ ಅಂತ ಹೇಳ್ತಿದ್ದಾರೆ.
ಕಾರಣ?
ಕಾರಣ ಟೆಂಡರ್ ಇರ್ದಿಲ್ಲ, ಟೆಂಡರ್ ಆಗೋ ತನಕ ನಿಮಗೆ ಕೆಲಸ.
ದಿನಗೂಲಿ ನೌಕರರ ಗೋಳು ಕೇಳೋರ್ ಯಾರು? ಕಳೆದ ಹತ್ತು ವರ್ಷಗಳಿಂದ ಪಿಎಫ್ ಹಣ ಸಂದಾಯ ಆಗಿಲ್ಲ ಸಾರ್. ವಿಜಯನಗರ ಕೇಂದ್ರ ಪುರಾತತ್ವ ಇಲಾಖೆಯಲ್ಲಿ ಏನಾಗ್ತಿದೆ ಹಾಗಾದ್ರೆ? ಎರಡ್ ಸಾವಿರದ ಇಪ್ಪತ್ತೆರಡರ ನಾಲ್ಕು ತಿಂಗಳ ಸಂಬಳವೇ ಪಾವತಿ ಮಾಡಿಲ್ಲ, ಸಂಬಳವೇ ಕೊಟ್ಟಿಲ್ಲ, ಸ್ಯಾಲರಿನೇ ಕೊಟ್ಟಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ ತಿಂಗಳ ಬಾಕಿ ವೇತನವನ್ನ ಕೊಟ್ಟಿಲ್ಲ. ಪಾಪ ಬಡವರವರು, ಅದರಿಂದಲೇ ಹೊಟ್ಟೆಪಾಡವರದ್ದು. ಗುತ್ತಿಗೆದಾರರು ಮತ್ತು ಅಧಿಕಾರಿಗಳ ಜಗಳದಿಂದಾಗಿ ಬಡಪಾಯಿ ನೌಕರರು ಬಲಿಯಾಗ್ತಾ ಇದ್ದಾರೆ, ಬಲಿಪಶುಗಳಾಗ್ತಾ ಇದ್ದಾರೆ. ಹೊಸಪೇಟೆ ಹಂಪಿಯ ತೋಟಗಾರಿಕೆ ವಿಭಾಗದಲ್ಲಿ ಈ ಅವ್ಯವಸ್ಥೆ, ದಿನಗೂಲಿ ನೌಕರರ ತೊಂದರೆ ಸರಿಪಡಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ನೋಡಿ, ಅಮ್ಮ ಒಬ್ರು ಮಾತಾಡ್ತಿದ್ದಾರೆ, ಏನ್ ಹೇಳಿದ್ದಾರೆ ನೋಡೋಣ.
ನಾವು ಅರ್ಧ ಯಾವುದು ಮಾಸ್ಟರ್ಲಾಗ ಮಾಡ್ತಾ ಇದೀವಿ ಅರ್ಧ. ಈಗ ಅರ್ಧ ಬಂದು ಎರಡ್ ಸಾವಿರದ ಹದಿನೆಂಟರಲ್ಲಿದ್ದ ನಮಗೆ ಕಾಂಟ್ರಾಕ್ಟ್ ಅಂತ ಕಾಂಟ್ರಾಕ್ಟ್ ಬೇಸಿಗೆ ಸೇರ್ಸಿವಿ ಅಂತ ಹೇಳ್ತಾರೆ ಒಬ್ರು.
ಮೂವತ್ತಾರು ಜನ ಲೇಬರ್ನ ತುಂಬಿಸ್ಕೊಂಡು ಸೂಪರಿಂಟೆಂಡೆಂಟ್ ಅವರು ಮೇಡಮ್ ಅವ್ರದ್ದು ಐದು ವರ್ಷದ್ದು ಪೇಮೆಂಟ್ ವಿತ್ ಪಿ ಎಫ್ ಇಂದ ಕೊಡ್ತೀವಿ. ರೆಗ್ಯುಲರ್ ನಿಮ್ ಕೆಲಸನೇ ಇರ್ತೈತಿ.
ಎ ಎಸ್ ಎಲ್ ಇನ್ನೂರ ಐವತ್ತರಿಂದ ಮುನ್ನೂರು ಜನಕ್ಕೆ M T S M T S by one thirty ಕೊಟ್ಟಿದ್ದಾರೆ. ನಮಗೆ ಮೂವತ್ತಾರು ಜನಕ್ಕೆ ಏನೋ ಒಂದು ಕೆಲಸನೇ ಇಲ್ಲ, ಬೆನಿಫಿಟ್ ಇಲ್ಲ, ಏನೂ ಇಲ್ಲ. ಈಗ ಒಂದೇ ಸರಿ ಕೆಲಸನೇ ಇಲ್ಲ ಅಂತ ಬ್ರೇಕ್ ಹಾಕಿದ್ದಾರೆ ಸರ್. ಈಗ ಒಂದನೇ ತಾರೀಕಿಂದ ಇವತ್ತಿನ ನಾಲ್ಕು ದಿವಸ ಆಯ್ತು, ನಮ್ಗೆ ಕೆಲಸನೇ ಇಲ್ಲ ಅಂತ ಹೇಳ್ತಿದ್ದಾರೆ.
ಎಷ್ಟು ಇದು ಮಾಡಕತ್ತಿ?
ನಾವ್ ಇಲ್ಲೇ ಕುತ್ಕೊಂಡಿದೀವಿ, ಯಾರು ಏನು ನಮ್ಮನ್ನ ಕೇಳ್ತಾ ಇಲ್ಲ, ಕೆಲಸ ಇಲ್ಲ ಅಂತ ಹೇಳ್ತಿದ್ದಾರೆ.
ಕಾರಣ?
ಕಾರಣ ಟೆಂಡರ್ ಇರ್ದಿಲ್ಲ, ಟೆಂಡರ್ ಆಗೋ ತನಕ.
ದಿನಗೂಲಿ ನೌಕರರ ಗೋಳು ಕೇಳೋರ್ ಯಾರು? ಕಳೆದ ಹತ್ತು ವರ್ಷಗಳಿಂದ ಪಿಎಫ್ ಹಣ ಸಂದಾಯ ಆಗಿಲ್ಲ ಸಾರ್. ವಿಜಯನಗರ ಕೇಂದ್ರ ಪುರಾತತ್ವ ಇಲಾಖೆಯಲ್ಲಿ ಏನಾಗ್ತಿದೆ ಹಾಗಾದ್ರೆ? ಎರಡ್ ಸಾವಿರದ ಇಪ್ಪತ್ತೆರಡರ ನಾಲ್ಕು ತಿಂಗಳ ಸಂಬಳವೇ ಪಾವತಿ ಮಾಡಿಲ್ಲ, ಸಂಬಳವೇ ಕೊಟ್ಟಿಲ್ಲ, ಸ್ಯಾಲರಿನೇ ಕೊಟ್ಟಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ ತಿಂಗಳ ಬಾಕಿ ವೇತನವನ್ನ ಕೊಟ್ಟಿಲ್ಲ. ಪಾಪ ಬಡವರವರು, ಅದರಿಂದಲೇ ಹೊಟ್ಟೆಪಾಡವರದ್ದು. ಗುತ್ತಿಗೆದಾರರು ಮತ್ತು ಅಧಿಕಾರಿಗಳ ಜಗಳದಿಂದಾಗಿ ಬಡಪಾಯಿ ನೌಕರರು ಬಲಿಯಾಗ್ತಾ ಇದ್ದಾರೆ, ಬಲಿಪಶುಗಳಾಗ್ತಾ ಇದ್ದಾರೆ. ಹೊಸಪೇಟೆ ಹಂಪಿಯ ತೋಟಗಾರಿಕೆ ವಿಭಾಗದಲ್ಲಿ ಈ ಅವ್ಯವಸ್ಥೆ, ದಿನಗೂಲಿ ನೌಕರರ ತೊಂದರೆ ಸರಿಪಡಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ನೋಡಿ, ಅಮ್ಮ ಒಬ್ರು ಮಾತಾಡ್ತಿದ್ದಾರೆ, ಏನ್ ಹೇಳಿದಾರೆ ನೋಡೋಣ.
ನಾವು ಅರ್ಧ ಯಾವುದು ಮಾಸ್ಟರ್ಲಾಗ ಮಾಡ್ತಾ ಇದೀವಿ ಅರ್ಧ. ಈಗ ಅರ್ಧ ಬಂದು ಎರಡ್ ಸಾವಿರದ ಹದಿನೆಂಟರಲ್ಲಿದ್ದ ನಮಗೆ ಕಾಂಟ್ರಾಕ್ಟ್ ಅಂತ ಕಾಂಟ್ರಾಕ್ಟ್ ಬೇಸಿಗೆ ಸೇರ್ಸಿವ ಅಂತ ಹೇಳ್ತಾರೆ ಒಬ್ರು.
ಮೂವತ್ತಾರು ಜನ ಲೇಬರ್ನ ಕುಂದಿರ್ಸ್ಕೊಂಡು ಸೂಪ್ರಿಡೆಂಟ್ ಅವರು ಮೇಡಮ್ ಅವ್ರದ್ದು ಐದು ವರ್ಷದ್ದು ಪೇಮೆಂಟ್ ವಿತ್ ಪಿ ಎಫ್ ಇಂದ ಕೊಡ್ತೀವಿ. ರೆಗ್ಯುಲರ್ ನಿಮ್ ಕೆಲಸನೇ ಇರ್ತೈತಿ.
ಎ ಎಸ್ ಎಲ್ ಇನ್ನೂರ ಐವತ್ತರಿಂದ ಮುನ್ನೂರು ಜನಕ್ಕೆ M T S M T S by one thirty ಕೊಟ್ಟಿದ್ದಾರೆ. ನಮಗೆ ಮೂವತ್ತಾರು ಜನಕ್ಕೆ ಏನೋ ಒಂದು ಕೆಲಸನೇ ಇಲ್ಲ, ಬೆನಿಫಿಟ್ ಇಲ್ಲ, ಏನೂ ಇಲ್ಲ. ಈಗ ಒಂದೇ ಸರಿ ಕೆಲಸನೇ ಇಲ್ಲ ಅಂತ ಬ್ರೇಕ್ ಹಾಕಿದ್ದಾರೆ ಸರ್. ಈಗ ಒಂದನೇ ತಾರೀಕಿಂದ ಇವತ್ತಿನ ನಾಲ್ಕು ದಿವಸ ಆಯ್ತು, ನಮ್ಗೆ ಕೆಲಸನೇ ಇಲ್ಲ ಅಂತ ಹೇಳ್ತಿದ್ದಾರೆ.
ಎಷ್ಟು ದಿನಲಿದ್ದ ಇದು ಮಾಡಕತ್ತಿ?
ನಾವ್ ಇಲ್ಲೇ ಕುತ್ಕೊಂಡಿದೀವಿ, ಯಾರು ಏನು ನಮ್ಮನ್ನ ಕೇಳ್ತಾ ಇಲ್ಲ, ಕೆಲಸ ಇಲ್ಲ ಅಂತ ಹೇಳ್ತಿದ್ದಾರೆ.
ಕಾರಣ?
ಕಾರಣ ಟೆಂಡರ್ ಇರ್ದಿಲ್ಲ, ಟೆಂಡರ್ ಆಗೋ ತನಕ ನಿಮಗೆ ಕೆಲಸ.
ದಿನಗೂಲಿ ನೌಕರರ ಗೋಳು ಕೇಳೋರ್ ಯಾರು? ಕಳೆದ ಹತ್ತು ವರ್ಷಗಳಿಂದ ಪಿಎಫ್ ಹಣ ಸಂದಾಯ ಆಗಿಲ್ಲ ಸಾರ್. ವಿಜಯನಗರ ಕೇಂದ್ರ ಪುರಾತತ್ವ ಇಲಾಖೆಯಲ್ಲಿ ಏನಾಗ್ತಿದೆ ಹಾಗಾದ್ರೆ? ಎರಡ್ ಸಾವಿರದ ಇಪ್ಪತ್ತೆರಡರ ನಾಲ್ಕು ತಿಂಗಳ ಸಂಬಳವೇ ಪಾವತಿ ಮಾಡಿಲ್ಲ, ಸಂಬಳವೇ ಕೊಟ್ಟಿಲ್ಲ, ಸ್ಯಾಲರಿನೇ ಕೊಟ್ಟಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ ತಿಂಗಳ ಬಾಕಿ ವೇತನವನ್ನ ಕೊಟ್ಟಿಲ್ಲ. ಪಾಪ ಬಡವರವರು, ಅದರಿಂದಲೇ ಹೊಟ್ಟೆಪಾಡವರದ್ದು. ಗುತ್ತಿಗೆದಾರರು ಮತ್ತು ಅಧಿಕಾರಿಗಳ ಜಗಳದಿಂದಾಗಿ ಬಡಪಾಯಿ ನೌಕರರು ಬಲಿಯಾಗ್ತಾ ಇದ್ದಾರೆ, ಬಲಿಪಶುಗಳಾಗ್ತಾ ಇದ್ದಾರೆ. ಹೊಸಪೇಟೆ ಹಂಪಿಯ ತೋಟಗಾರಿಕೆ ವಿಭಾಗದಲ್ಲಿ ಈ ಅವ್ಯವಸ್ಥೆ, ದಿನಗೂಲಿ ನೌಕರರ ತೊಂದರೆ ಸರಿಪಡಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ನೋಡಿ, ಅಮ್ಮ ಒಬ್ರು ಮಾತಾಡ್ತಿದ್ದಾರೆ, ಏನ್ ಹೇಳಿದಾರೆ ನೋಡೋಣ.
ನಾವು ಅರ್ಧ ಯಾವುದು ಮಾಸ್ಟರ್ಲಾಗ ಮಾಡ್ತಾ ಇದೀವಿ ಅರ್ಧ. ಈಗ ಅರ್ಧ ಬಂದು ಎರಡ್ ಸಾವಿರದ ಹದಿನೆಂಟರಲ್ಲಿದ್ದ ನಮಗೆ ಕಾಂಟ್ರಾಕ್ಟ್ ಅಂತ ಕಾಂಟ್ರಾಕ್ಟ್ ಬೇಸಿಗೆ ಸೇರ್ಸಿವ ಅಂತ ಹೇಳ್ತಾರೆ ಒಬ್ರು.
ಮೂವತ್ತಾರು ಜನ ಲೇಬರ್ನ ಕುಂದಿರ್ಸ್ಕೊಂಡು ಸೂಪ್ರಿಡೆಂಟ್ ಅವರು ಮೇಡಮ್ ಅವ್ರದ್ದು ಐದು ವರ್ಷದ್ದು ಪೇಮೆಂಟ್ ವಿತ್ ಪಿ ಎಫ್ ಇಂದ ಕೊಡ್ತೀವಿ. ರೆಗ್ಯುಲರ್ ನಿಮ್ ಕೆಲಸನೇ ಇರ್ತೈತಿ.
ಎ ಎಸ್ ಎಲ್ ಇನ್ನೂರ ಐವತ್ತರಿಂದ ಮುನ್ನೂರು ಜನಕ್ಕೆ M T S M T S by one thirty ಕೊಟ್ಟಿದ್ದಾರೆ. ನಮಗೆ ಮೂವತ್ತಾರು ಜನಕ್ಕೆ ಏನೋ ಒಂದು ಕೆಲಸನೇ ಇಲ್ಲ, ಬೆನಿಫಿಟ್ ಇಲ್ಲ, ಏನೂ ಇಲ್ಲ. ಈಗ ಒಂದೇ ಸರಿ ಕೆಲಸನೇ ಇಲ್ಲ ಅಂತ ಬ್ರೇಕ್ ಹಾಕಿದ್ದಾರೆ ಸರ್. ಈಗ ಒಂದನೇ ತಾರೀಕಿಂದ ಇವತ್ತಿನ ನಾಲ್ಕು ದಿವಸ ಆಯ್ತು, ನಮ್ಗೆ ಕೆಲಸನೇ ಇಲ್ಲ ಅಂತ ಹೇಳ್ತಿದ್ದಾರೆ.
ಎಷ್ಟು ದಿನದಿಂದ ಇದು ಮಾಡಕತ್ತಿ?
ನಾವ್ ಇಲ್ಲೇ ಕುತ್ಕೊಂಡಿದೀವಿ, ಯಾರು ಏನು ನಮ್ಮನ್ನ ಕೇಳ್ತಾ ಇಲ್ಲ, ಕೆಲಸ ಇಲ್ಲ ಅಂತ ಹೇಳ್ತಿದ್ದಾರೆ.
ಕಾರಣ?
ಕಾರಣ ಟೆಂಡರ್ ಇರ್ದಿಲ್ಲ, ಟೆಂಡರ್ ಆಗೋ ತನಕ ನಿಮಗೆ ಕೆಲಸ.
ದಿನಗೂಲಿ ನೌಕರರ ಗೋಳು ಕೇಳೋರ್ ಯಾರು? ಕಳೆದ ಹತ್ತು ವರ್ಷಗಳಿಂದ ಪಿಎಫ್ ಹಣ ಸಂದಾಯ ಆಗಿಲ್ಲ ಸಾರ್. ವಿಜಯನಗರ ಕೇಂದ್ರ ಪುರಾತತ್ವ ಇಲಾಖೆಯಲ್ಲಿ ಏನಾಗ್ತಿದೆ ಹಾಗಾದ್ರೆ? ಎರಡ್ ಸಾವಿರದ ಇಪ್ಪತ್ತೆರಡರ ನಾಲ್ಕು ತಿಂಗಳ ಸಂಬಳವೇ ಪಾವತಿ ಮಾಡಿಲ್ಲ, ಸಂಬಳವೇ ಕೊಟ್ಟಿಲ್ಲ, ಸ್ಯಾಲರಿನೇ ಕೊಟ್ಟಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ ತಿಂಗಳ ಬಾಕಿ ವೇತನವನ್ನ ಕೊಟ್ಟಿಲ್ಲ. ಪಾಪ ಬಡವರವರು, ಅದರಿಂದಲೇ ಹೊಟ್ಟೆಪಾಡವರದ್ದು. ಗುತ್ತಿಗೆದಾರರು ಮತ್ತು ಅಧಿಕಾರಿಗಳ ಜಗಳದಿಂದಾಗಿ ಬಡಪಾಯಿ ನೌಕರರು ಬಲಿಯಾಗ್ತಾ ಇದ್ದಾರೆ, ಬಲಿಪಶುಗಳಾಗ್ತಾ ಇದ್ದಾರೆ. ಹೊಸಪೇಟೆ ಹಂಪಿಯ ತೋಟಗಾರಿಕೆ ವಿಭಾಗದಲ್ಲಿ ಈ ಅವ್ಯವಸ್ಥೆ, ದಿನಗೂಲಿ ನೌಕರರ ತೊಂದರೆ ಸರಿಪಡಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ನೋಡಿ, ಅಮ್ಮ ಒಬ್ರು ಮಾತಾಡ್ತಿದ್ದಾರೆ, ಏನ್ ಹೇಳಿದ್ದಾರೆ ನೋಡ.
ನಾವು ಅರ್ಧ ಯಾವುದು ಮಾಸ್ಟರ್ ಮಾಡ್ತಾ ಇದೀವಿ ಅರ್ಧ. ಈಗ ಅರ್ಧ ಬಂದು ಎರಡ್ ಸಾವಿರದ ಹದಿನೆಂಟರಲ್ಲಿದ್ದ ನಮಗೆ ಕಾಂಟ್ರಾಕ್ಟ್ ಅಂತ ಕಾಂಟ್ರಾಕ್ಟ್ ಬೇಸಿ ಸೇರ್ಸಿವ ಅಂತ ಹೇಳ್ತಾರೆ ಒಬ್ರು.
ಮೂವತ್ತಾರು ಜನ ಲೇಬರ್ನ ಕುಂದಿರ್ಸ್ಕೊಂಡು ಸೂಪರಿಂಟೆಂಡೆಂಟ್ ಅವರು ಮೇಡಮ್ ಅವ್ರದ್ದು ಐದು ವರ್ಷದ್ದು ಪೇಮೆಂಟ್ ವಿತ್ ಪಿ ಎಫ್ ಇಂದ ಕೊಡ್ತೀವಿ. ರೆಗ್ಯುಲರ್ ನಿಮ್ ಕೆಲಸನೇ ಇರ್ತೈತಿ.
ಎ ಎಸ್ ಎಲ್ ಇನ್ನೂರ ಐವತ್ತರಿಂದ ಮುನ್ನೂರು ಜನಕ್ಕೆ M T S M T S by one thirty ಕೊಟ್ಟಿದ್ದಾರೆ. ನಮಗೆ ಮೂವತ್ತಾರು ಜನಕ್ಕೆ ಏನೋ ಒಂದು ಕೆಲಸನೇ ಇಲ್ಲ, ಬೆನಿಫಿಟ್ ಇಲ್ಲ, ಏನೂ ಇಲ್ಲ. ಈಗ ಒಂದೇ ಸರಿ ಕೆಲಸನೇ ಇಲ್ಲ ಅಂತ ಬ್ರೇಕ್ ಹಾಕಿದ್ದಾರೆ ಸರ್. ಈಗ ಒಂದನೇ ತಾರೀಕಿಂದ ಇವತ್ತಿನ ನಾಲ್ಕು ದಿವಸ ಆಯ್ತು, ನಮ್ಗೆ ಕೆಲಸನೇ ಇಲ್ಲ ಅಂತ ಹೇಳ್ತಿದ್ದಾರೆ.
ಎಷ್ಟು ದಿನದಿಂದ ಇದು ಮಾಡಕತ್ತಿ?
ನಾವ್ ಇಲ್ಲೇ ಕುತ್ಕೊಂಡಿದೀವಿ, ಯಾರು ಏನು ನಮ್ಮನ್ನ ಕೇಳ್ತಾ ಇಲ್ಲ, ಕೆಲಸ ಇಲ್ಲ ಅಂತ ಹೇಳ್ತಿದ್ದಾರೆ.
ಕಾರಣ?
ಕಾರಣ ಟೆಂಡರ್ ಇರ್ದಿಲ್ಲ, ಟೆಂಡರ್ ಆಗೋ ತನಕ ನಿಮಗೆ ಕೆಲಸ.
ದಿನಗೂಲಿ ನೌಕರರ ಗೋಳು ಕೇಳೋರ್ ಯಾರು? ಕಳೆದ ಹತ್ತು ವರ್ಷಗಳಿಂದ ಪಿಎಫ್ ಹಣ ಸಂದಾಯ ಆಗಿಲ್ಲ ಸಾರ್. ವಿಜಯನಗರ ಕೇಂದ್ರ ಪುರಾತತ್ವ ಇಲಾಖೆಯಲ್ಲಿ ಏನಾಗ್ತಿದೆ ಹಾಗಾದ್ರೆ? ಎರಡ್ ಸಾವಿರದ ಇಪ್ಪತ್ತೆರಡರ ನಾಲ್ಕು ತಿಂಗಳ ಸಂಬಳವೇ ಪಾವತಿ ಮಾಡಿಲ್ಲ, ಸಂಬಳವೇ ಕೊಟ್ಟಿಲ್ಲ, ಸ್ಯಾಲರಿನೇ ಕೊಟ್ಟಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ ತಿಂಗಳ ಬಾಕಿ ವೇತನವನ್ನ ಕೊಟ್ಟಿಲ್ಲ. ಪಾಪ ಬಡವರವರು, ಅದರಿಂದಲೇ ಹೊಟ್ಟೆಪಾಡವರದ್ದು. ಗುತ್ತಿಗೆದಾರರು ಮತ್ತು ಅಧಿಕಾರಿಗಳ ಜಗಳದಿಂದಾಗಿ ಬಡಪಾಯಿ ನೌಕರರು ಬಲಿಯಾಗ್ತಾ ಇದ್ದಾರೆ, ಬಲಿಪಶುಗಳಾಗ್ತಾ ಇದ್ದಾರೆ. ಹೊಸಪೇಟೆ ಹಂಪಿಯ ತೋಟಗಾರಿಕೆ ವಿಭಾಗದಲ್ಲಿ ಈ ಅವ್ಯವಸ್ಥೆ, ದಿನಗೂಲಿ ನೌಕರರ ತೊಂದರೆ ಸರಿಪಡಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ನೋಡಿ, ಅಮ್ಮ ಒಬ್ರು ಮಾತಾಡ್ತಿದ್ದಾರೆ, ಏನ್ ಹೇಳಿದ್ದಾರೆ ನೋಡ.
ನಾವು ಅರ್ಧ ಯಾವುದು ಮಾಸ್ಟರ್ ಮಾಡ್ತಾ ಇದೀವಿ ಅರ್ಧ. ಈಗ ಅರ್ಧ ಬಂದು ಎರಡ್ ಸಾವಿರದ ಹದಿನೆಂಟರಲ್ಲಿದ್ದ ನಮಗೆ ಕಾಂಟ್ರಾಕ್ಟ್ ಅಂತ ಕಾಂಟ್ರಾಕ್ಟ್ ಬೇಸಿಗೆ ಸೇರ್ಸಿವಿ ಅಂತ ಹೇಳ್ತಾರೆ ಒಬ್ರು.
ಮೂವತ್ತಾರು ಜನ ಲೇಬರ್ನ ಕುಂದಿರ್ಸ್ಕೊಂಡು ಸೂಪರಿಂಟೆಂಡೆಂಟ್ ಅವರು ಮೇಡಮ್ ಅವ್ರದ್ದು ಎಷ್ಟು ಐದು ವರ್ಷದ್ದು ಪೇಮೆಂಟ್ ವಿತ್ ಪಿ ಎಫ್ ಇಂದ ಕೊಡ್ತೀವಿ. ರೆಗ್ಯುಲರ್ ನಿಮ್ಮ ಕೆಲಸನೇ ಇರ್ತೈತಿ.
ಎ ಎಸ್ ಎಲ್ ಇನ್ನೂರ ಐವತ್ತರಿಂದ ಮುನ್ನೂರು ಜನಕ್ಕೆ M T S M T S by one thirty ಕೊಟ್ಟಿದ್ದಾರೆ. ನಮಗೆ ಮೂವತ್ತಾರು ಜನಕ್ಕೆ ಏನೋ ಒಂದು ಕೆಲಸನೇ ಇಲ್ಲ, ಬೆನಿಫಿಟ್ ಇಲ್ಲ, ಏನೂ ಇಲ್ಲ. ಈಗ ಒಂದೇ ಸರಿ ಕೆಲಸನೇ ಇಲ್ಲ ಅಂತ ಬ್ರೇಕ್ ಹಾಕಿದ್ದಾರೆ ಸರ್. ಈಗ ಒಂದನೇ ತಾರೀಕಿಂದ ಇವತ್ತಿಗೆ ನಾಲ್ಕು ದಿವಸ ಆಯ್ತು, ನಮ್ಗೆ ಕೆಲಸನೇ ಇಲ್ಲ ಅಂತ ಹೇಳ್ತಿದ್ದಾರೆ.
ಎಷ್ಟು ದಿನದಿಂದ ಇದು ಮಾಡಕತ್ತಿ?
ನಾವ್ ಇಲ್ಲೇ ಕುತ್ಕೊಂಡಿದೀವಿ, ಯಾರು ಏನು ನಮ್ಮನ್ನ ಕೇಳ್ತಾ ಇಲ್ಲ, ಕೆಲಸ ಇಲ್ಲ ಅಂತ ಹೇಳ್ತಿದ್ದಾರೆ.
ಕಾರಣ?
ಕಾರಣ ಟೆಂಡರ್ ಇರ್ದಿಲ್ಲ, ಟೆಂಡರ್ ಆಗತ್ತಂತ.